ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ.
ನಮಸ್ಕಾರ.
ಇಂದು ನಾವೊಂದು ತುಂಬಾನೇ ವಿಶಿಷ್ಟವಾದ ಪುಸ್ತಕದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ವಿಶ್ವ ಅಮರ ಅವರ ಬೆಳಕಿನೊಂದಿಗೆ ಅನುಸಂಧಾನ.
ಹೌದು, ತುಂಬಾನೇ ಆಸಕ್ತಿಕರವಾದ ಪುಸ್ತಕ. ಇದ್ರಲ್ಲಿ ಬೆಳಕು ಅಂದ್ರೆ ಕೇವಲ ನಾವು ನೋಡೋ ಲೈಟ್ ಅಲ್ಲ, ಅದೊಂದು ಏನಂದ್ರೆ ನಮ್ಮ ಜೊತೆ ಯಾವಾಗ್ಲೂ ಇರೋ, ನಾವು ಸಂಪರ್ಕ ಸಾಧಿಸಬಹುದಾದ ಒಂದು ಶಕ್ತಿ, ಒಂದು ಚೈತನ್ಯ ಅಂತ ಹೇಳ್ತಾರೆ.
ಓಹೋ, ಹೌದಾ? ಅಂದ್ರೆ ಸೂರ್ಯನ ಬೆಳಕು, ದೀಪದ ಬೆಳಕು, ಅದಕ್ಕಿಂತ ಬೇರೆನಾ?
ಅದಕ್ಕಿಂತ ಆಳವಾದ್ದು. ಇದೊಂದು ರೀತಿಯ ಆಂತರಿಕ ಶಕ್ತಿ. ನಮ್ಮ ಯೋಚನೆ, ನಮ್ಮ ಕಲ್ಪನೆ, ಇವುಗಳ ಮೂಲಕ ಈ ಶಕ್ತಿನ ನಾವು ಬಳಸಬಹುದು ಅನ್ನೋದೇ ಈ ಪುಸ್ತಕದ ಮುಖ್ಯ ವಿಷಯ.
ಇದು ಕೇಳೋಕೆ ತುಂಬಾನೇ ಕುತೂಹಲ ಅನಿಸ್ತಿದೆ. ಹಾಗಿದ್ರೆ ನಮ್ಮ ಪ್ರತಿದಿನದ ಲೈಫ್ ಇದೆಯಲ್ಲ, ಈ ಓಡಾಟ, ಜಂಜಾಟ, ಇದರಲ್ಲಿ ಈ ಬೆಳಕಿನ ಜೊತೆ ಕನೆಕ್ಟ್ ಆಗೋಕೆ ಪುಸ್ತಕದಲ್ಲಿ ಏನಾದರೂ ಸುಲಭ ದಾರಿಗಳನ್ನ ಹೇಳಿದಾರಾ?
ಖಂಡಿತ ಹೇಳಿದ್ದಾರೆ. ತುಂಬಾ ಸರಳವಾದ, ಯಾರು ಬೇಕಾದ್ರೂ ಮಾಡ್ಬೋದು ಆದ ತಂತ್ರಗಳನ್ನ ಕೊಟ್ಟಿದ್ದಾರೆ.
ಹೌದಾ? ಒಂದೆರಡು ಉದಾಹರಣೆ ಹೇಳಿ ಕೇಳೋಣ.
ಆಹಾ, ಮೊದಲನೇದಾಗಿ ಬೆಳಕಿನ ಪ್ರಾಣಾಯಾಮ ಅಂತ ಒಂದಿದೆ.
ಪ್ರಾಣಾಯಾಮ ಅಂದ್ರೆ ಉಸಿರಾಟದಲ್ವಾ?
ಹೌದು, ಆದ್ರೆ ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಕೇವಲ ಉಸಿರಾಟದ ಮೇಲೆ ಗಮನ ಇಡೋದಲ್ಲ. ನಾವು ಉಸಿರು ತಗೋಬೇಕಾದ್ರೆ ಒಂದು ಥರ ಚಿನ್ನದ ಬಣ್ಣದ ಪ್ಯೂರಾದ ಬೆಳಕನ್ನ ನಮ್ಮೊಳಗೆ ತಗೊಳ್ತಿದೀವಿ ಅಂತ ಕಲ್ಪನೆ ಮಾಡ್ಕೋಬೇಕು.
ಓ, ಕಲ್ಪನೆ ಮಾಡ್ಕೋಬೇಕಾ?
ಆ ಕಲ್ಪನೆಯೇ ಮುಖ್ಯ. ಪುಸ್ತಕದ ಪ್ರಕಾರ ಹೀಗೆ ಮಾಡೋದ್ರಿಂದ ನಮ್ಮ ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ, ಮನಸ್ಸು ಕೂಡ ಒಂಥರ ಶಾಂತವಾಗುತ್ತೆ ಅಂತ. ದಿನಾ ಒಂದೆರಡು ನಿಮಿಷ ಮಾಡಿದ್ರೂ ಸಾಕು.
ಅಂದ್ರೆ ಉಸಿರಾಟದ ಜೊತೆಗೆ ನಮ್ಮ ಇಂಟೆನ್ಷನ್, ಆ ಕಲ್ಪನೆ, ಅದಕ್ಕೆ ಇಲ್ಲಿ ಪ್ರಾಮುಖ್ಯತೆ ಇದೆ. ಸರಿ ಸರಿ. ಇನ್ನು ನಾವು ತಿನ್ನೋ ಊಟ ಇದೆಯಲ್ಲ, ಅದರ ಬಗ್ಗೆ ಏನಾದ್ರೂ ಇದೆಯಾ?
ಅದಕ್ಕೂ ಇದೆ. ಆಹಾರಕ್ಕೆ ಶಕ್ತಿ ತುಂಬುವುದು ಅಂತ ಒಂದು ಟೆಕ್ನಿಕ್.
ಹೌದಾ? ಅದು ಹೇಗೆ?
ಊಟ ಮಾಡೋಕ್ಕೆ ಮುಂಚೆ ಒಂದು ಕ್ಷಣ ನಮ್ಮ ಪ್ಲೇಟ್ನಲ್ಲಿರೋ ಊಟದ ಮೇಲೆ ಅದೇ ಚಿನ್ನದ ಬಣ್ಣದ ಬೆಳಕು ಬೀಳ್ತಿದೆ, ಆಹಾರವನ್ನ ಶುದ್ಧಿ ಮಾಡ್ತಿದೆ, ಅದಕ್ಕೆ ಶಕ್ತಿ ತುಂಬ್ತಿದೆ ಅಂತ ನೆನ್ಸ್ಕೋಬೇಕು. ಅಂದ್ರೆ ಆಹಾರದ ನ್ಯೂಟ್ರಿಷನ್ ಜೊತೆಗೆ ನಮ್ಮ ಪಾಸಿಟಿವ್ ಫೀಲಿಂಗ್ನ ಎನರ್ಜಿ ಕೂಡ ಸೇರಿದ್ರೆ ಅದು ಇನ್ನೂ ಒಳ್ಳೇದು ಮಾಡುತ್ತೆ ಅನ್ನೋದು ಇದರ ಹಿಂದಿನ ಯೋಚನೆ.
ವಾವ್, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಊಟ ಕೂಡ ಒಂದು ಥೆರಪಿ ಥರ ಆಗುತ್ತೆ ಹಾಗಿದ್ರೆ. ಸರಿ, ಈಗ ನಮಗೆಲ್ಲ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇರುತ್ತೆ ನೋಡಿ, ಓದ್ಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ, ಅಥವಾ ನೆಗೆಟಿವ್ ಥಾಟ್ಸ್ ಬಂದಾಗ. ಅದಕ್ಕೂ ಈ ಬೆಳಕಿನ ಕಾನ್ಸೆಪ್ಟ್ ಹೆಲ್ಪ್ ಮಾಡುತ್ತಾ?
ಖಂಡಿತ ಮಾಡುತ್ತೆ. ಕೆಲಸ ಅಥವಾ ಓದಿನಲ್ಲಿ ಏಕಾಗ್ರತೆಗೆ ಚಿನ್ನದ ಬೆಳಕಿನ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ನಮ್ಮ ತಲೆ ಒಳಗೆಲ್ಲ ಓಡಾಡ್ತಿದೆ, ನಮ್ಗೆ ಕ್ಲಾರಿಟಿ ಕೊಡ್ತಿದೆ ಅಂತ ಫೀಲ್ ಮಾಡ್ಕೋಬೋದು.
ಓ.
ಇನ್ನು ನಕಾರಾತ್ಮಕತೆಯಿಂದ ರಕ್ಷಣೆ ಬಗ್ಗೆ ಹೇಳೋದಾದ್ರೆ, ನಮ್ಮ ಸುತ್ತ ಒಂದು ನೀಲಿ ಬಣ್ಣದ ಬೆಳಕಿನ ಒಂದು ಪ್ರೊಟೆಕ್ಟಿವ್ ಶೀಲ್ಡ್ ಇದೆ ಅಂತ ಕಲ್ಪನೆ ಮಾಡ್ಕೋಬೇಕು.
ನೀಲಿ ಬಣ್ಣನ?
ಯಾಕೆ ನೀಲಿ?
ಹೌದು, ಪುಸ್ತಕದಲ್ಲಿ ಬೇರೆ ಬೇರೆ ಬಣ್ಣದ ಬೆಳಕಿಗೆ ಬೇರೆ ಬೇರೆ ಕ್ವಾಲಿಟೀಸ್ ಇದೆ ಅಂತ ಹೇಳಿರ್ಬೋದು. ಚಿನ್ನದ ಬಣ್ಣ ಸೃಷ್ಟಿಗೆ, ಪಾಸಿಟಿವಿಟಿಗೆ, ನೀಲಿ ಬಣ್ಣ ರಕ್ಷಣೆಗೆ, ಪ್ರೊಟೆಕ್ಷನ್ಗೆ ಅಂತ. ಆ ನೀಲಿ ಕವಚ ನಮ್ಮನ್ನ ನೆಗೆಟಿವ್ ಎನರ್ಜಿಗಳಿಂದ ಕಾಪಾಡುತ್ತೆ, ನಮ್ಗೆ ಧೈರ್ಯ ಕೊಡುತ್ತೆ ಅನ್ನೋ ನಂಬಿಕೆ.
ಚಿನ್ನದ ಬಣ್ಣ, ನೀಲಿ ಬಣ್ಣ, ಬೇರೆ ಬೇರೆ ಉದ್ದೇಶಕ್ಕೆ ಬೇರೆ ಬೇರೆ ಬಣ್ಣದ ಬೆಳಕಿನ ಕಲ್ಪನೆ. ಇದು ದಿನನಿತ್ಯದ ಲೈಫಲ್ಲಾಯ್ತು. ಇನ್ನೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ನಮ್ಮ ಮನೆಗೆ ಅಥವಾ ಇಡೀ ಸಮಾಜಕ್ಕೆ ಇದರ ಉಪಯೋಗ ಇದೆಯಾ?
ಖಂಡಿತ ಇದೆ. ಮನೆಯನ್ನು ಬೆಳಗಿಸುವುದು ಅಂತ ಒಂದು ತಂತ್ರ ಇದೆ. ಅಂದ್ರೆ ನಮ್ಮ ಮನೆಯ ಪ್ರತಿಯೊಂದು ರೂಮು, ಪ್ರತಿಯೊಂದು ಮೂಲೆನೂ ಚಿನ್ನದ ಬೆಳಕಿನಿಂದ ತುಂಬಿದೆ ಅಂತ ವಿಜುವಲೈಸ್ ಮಾಡೋದು. ಅಲ್ಲಿ ಶಾಂತಿ, ಖುಷಿ ತುಂಬಿದೆ ಅಂತ ಭಾವಿಸೋದು. ಇದರಿಂದ ಮನೆಯ ವಾತಾವರಣ ಪಾಸಿಟಿವ್ ಆಗುತ್ತೆ ಅಂತ.
ಇದ್ ಚೆನ್ನಾಗಿದೆ, ಮನೆಯ ಪಾಸಿಟಿವ್ ವೈಬ್ಸ್ಗೋಸ್ಕರ.
ಹೌದು, ಇದೇ ಥರ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ವಿಶ್ವಶಾಂತಿಗಾಗಿ ಕೂಡ ನಾವು ಪ್ರಾರ್ಥಿಸ್ಬೋದು.
ಅದ್ಹೇಗೆ? ನಾವು ಇಲ್ಲೇ ಕೂತು?
ಹ್ಞೂ, ನಾವು ಇದ್ದಲ್ಲೇ ಕೂತು ಇಡೀ ಭೂಮಿಗೆ, ಜಗತ್ತಿಗೆಲ್ಲ ಒಳ್ಳೇದಾಗ್ಲಿ ಅಂತ ಆ ಚಿನ್ನದ ಬೆಳಕನ್ನ ಕಳಿಸ್ತಾ ಇದೀವಿ ಅಂತ ಕಲ್ಪನೆ ಮಾಡ್ಕೊಳ್ಳೋದು. ನಮ್ಮ ಒಂದು ಸಣ್ಣ ಸಂಕಲ್ಪ ಕೂಡ ಎಲ್ಲೋ ಒಂದು ಕಡೆ ಪಾಸಿಟಿವ್ ಎಫೆಕ್ಟ್ ಕೊಡ್ಬೋದು ಅನ್ನೋದು ಇದರ ಆಶಯ.
ಇದು ಬರೀ ಪರ್ಸನಲ್ ಪ್ರಾಕ್ಟೀಸ್ ಅಷ್ಟೇ ಅಲ್ಲ, ಒಂದು ಥರ ಕಲೆಕ್ಟಿವ್ ಕಾನ್ಷಿಯಸ್ನೆಸ್ ಲೆವೆಲ್ನಲ್ಲಿ ಯೋಚನೆ ಮಾಡೋ ಥರ ಇದೆ. ಎಲ್ರೂ ಎಲ್ಲವೂ ಒಂದೇ ಅನ್ನೋ ಏಕತೆಯ ಅನುಭವದ ಬಗ್ಗೆ ಏನಾದರೂ ಹೇಳುತ್ತಾ ಪುಸ್ತಕ?
ಹೌದು, ಅದು ಬಹುಶಃ ಈ ಪುಸ್ತಕದ ಒಂದು ಹೈಯೆಸ್ಟ್ ಪಾಯಿಂಟ್ ಇರಬಹುದು. ಎಲ್ಲ ಮನುಷ್ಯರು, ಪ್ರಾಣಿಗಳು, ಗಿಡಮರಗಳು, ವಸ್ತುಗಳು ಎಲ್ಲವೂ ಆ ಒಂದೇ ಮೂಲ ಬೆಳಕಿನ ಬೇರೆ ಬೇರೆ ರೂಪಗಳು ಅಂತ ಕಲ್ಪನೆ ಮಾಡ್ಕೊಂಡಾಗ ನಮ್ಮಲ್ಲಿರೋ ಭೇದಭಾವಗಳೆಲ್ಲ ಕರಗಿ ಹೋಗುತ್ತೆ, ಎಲ್ಲವೂ ಒಂದೇ ಅನ್ನೋ ಒಂದು ಅದ್ಭುತವಾದ ಫೀಲಿಂಗ್ ಬರುತ್ತೆ ಅಂತ ಪುಸ್ತಕ ಹೇಳುತ್ತೆ. ಆ ಅನುಭವ ನಮ್ಮ ಪರ್ಸ್ಪೆಕ್ಟಿವ್ ಅನ್ನೇ ಬದಲಾಯಿಸಬಹುದು.
ನಿಜ ನಿಜ. ಈ ತಂತ್ರಗಳೆಲ್ಲ ಕೇಳೋಕೆ ಎಷ್ಟು ಸಿಂಪಲ್ ಆಗಿವೆ ಅಲ್ವಾ?
ಹಾ.
ಆದ್ರೆ ಪುಸ್ತಕ ಹೇಳೋ ಪ್ರಕಾರ ಇವು ಬರೀ ಕಲ್ಪನೆಗಳಲ್ಲ, ನಮ್ಮ ರಿಯಾಲಿಟಿನ ಪಾಸಿಟಿವ್ ಆಗಿ ಚೇಂಜ್ ಮಾಡೋ ಟೂಲ್ಸ್.
ಖಂಡಿತ. ಇವೆಲ್ಲ ನೋಡ್ದ ಮೇಲೆ ನನಗೊಂದು ಕುತೂಹಲದ ಪ್ರಶ್ನೆ ಬರ್ತಿದೆ ಮನ್ಸಲ್ಲಿ.
ಹೇಳಿ, ಏನು?
ಈಗ ಈ ಪುಸ್ತಕದಲ್ಲಿ ಆರೋಗ್ಯ, ಶಾಂತಿ, ಕಾನ್ಸಂಟ್ರೇಷನ್ ಇಂಥ ದೊಡ್ಡ ವಿಷಯಗಳಿಗೆ ಬೆಳಕನ್ನ ಬಳಸೋದು ಹೇಳಿದ್ದಾರೆ. ಆದ್ರೆ ನಮ್ಮ ಡೈಲಿ ಲೈಫಲ್ಲಿ ತುಂಬಾ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಇರುತ್ತಲ್ಲ. ಉದಾಹರಣೆಗೆ ಒಂದು ಸ್ಕ್ರೂ ಟೈಟಾಗಿ ಸಿಕ್ಕಾಕೊಂಡಿದೆ, ಬರ್ತಾನೆ ಇಲ್ಲ, ಅಥವಾ ಯಾವುದೋ ಒಂದು ವಸ್ತು ಕಳೆದು ಹೋಗಿದೆ, ಕೀಲಿ ಕೈ ಇರ್ಬೋದು. ಇಂಥ ತೀರಾ ಭೌತಿಕ ಸಮಸ್ಯೆಗಳಿಗೆ ಇದೇ ಬೆಳಕಿನ ಶಕ್ತಿನ ಕಳಿಸಿದ್ರೆ ಏನಾಗ್ಬೋದು? ಅದು ವರ್ಕ್ ಆಗ್ಬೋದಾ?
ವಾವ್, ಇದು ಅದ್ಭುತವಾದ ಯೋಚನೆ, ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಅಂದ್ರೆ ಈ ಶಕ್ತಿಗೆ ಮಿತಿಗಳಿವೆಯಾ ಅಥವಾ ಅದು ಎಲ್ಲದಕ್ಕೂ ಅಪ್ಲೈ ಆಗಬಹುದಾ ಅಂತ. ಬಹುಶಃ ಇದನ್ನ ಕೇಳುಗರು ಪ್ರಯತ್ನ ಮಾಡಿ ನೋಡಿದ್ರೆ ಉತ್ತರ ಸಿಗ್ಬೋದಲ್ವಾ?
ಹೌದು, ಖಂಡಿತ. ಅವರ ಅನುಭವ ಏನಾಗುತ್ತೆ ನೋಡ್ಬೇಕು. <laughs>
ಸರಿ, ಈ ಚರ್ಚೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಈ ಮಾಹಿತಿ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ನಮ್ಮ ಜಗದೊಳ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೂ ಶೇರ್ ಮಾಡಿ.
ಹೌದು, ಇದೇ ತರಹದ ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಗಳ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿಯವರೆಗೆ ಎಲ್ಲರೂ ಬೆಳಕಿನೊಂದಿಗೆ ಇರಿ, ಆ ಅನುಸಂಧಾನ ಮುಂದುವರಿಯಲಿ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.